ಬೈರ್ಕೋರ್ ಹೋಬಳಿ ಪ್ಲಸ್ ಪಕ್ಕದ ದುಗ್ಗಸಂದ್ರ ಹೋಬಳಿ ಕಸ್ಬಾ ಒಂದೆರಡು ಪಂಚಾಯತ್ ಸೇರ್ಬೋದು. ಏನು ಒಂಬತ್ತು ಗ್ರಾಮ ಪಂಚಾಯತ್ಗಳಿಂದ ಮಹಿಳೆಯರು ಮತ್ತೆ ನಮ್ಮ ಒಂಬತ್ತು ಗ್ರಾಮ ಪಂಚಾಯತ್ಗಳಿಂದ ಬಂದಿರತಕ್ಕಂಥ ಮುಖಂಡರುಗಳೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಅಮ್ಮನವರೇ, ರಾಮಲಿಂಗಾರೆಡ್ಡಿ ಅವರೇ, ರಾಜ ಅವರೇ, ಗಂಗಿರೆಡ್ಡಿ ಅವರೇ, ರಾಜೇಂದ್ರ ಗೌಡ ಅವರೇ, ಹಾಗೂ ಎಲ್ಲ ಮುಖಂಡರೇ, ಎಲ್ಲ ಸ್ನೇಹಿತರೆ, ಎಲ್ಲ ಅಕ್ಕ ತಂಗಿಯರೇ, ಎಲ್ಲ ಅಣ್ಣ ತಮ್ಮಂದ್ರೆ, ಪತ್ರಿಕಾ ಮಿತ್ರರೇ, ಈ ಒಂದು ಎರಡೇ ನಿಮಿಷ ನಾನು ಮಾತಾಡ್ಬಿಡ್ತೀನಿ, ಇನ್ನೂ ಇದ್ದಾರೆ ಮಾತಾಡೋದು. ನಾನು ಇವತ್ತು ಒಂಬತ್ತು ಗ್ರಾಮ ಪಂಚಾಯತ್ಗಳಿಂದ ಬಂದಿರತಕ್ಕಂಥ ಮಹಿಳೆಯರು ಯಾವ ಊರಿಂದಾನೂ ಹತ್ತು ಜನ ಕರೆದಿಲ್ಲ. ಎಲ್ಲ ಊರುಗಳಿಂದ ಎರಡು, ಮೂರು, ನಾಲ್ಕು, ಐದು ಅಂದ್ರೆ ಜಾಸ್ತಿ. ಗುಡಪಲ್ಲಿ, ಬೈರ್ಕೂರ್ ಅಂತ ಊರುಗಳಲ್ಲಿ ಒಂದು ಐದು ಜನ, ಆರು ಜನ ಬಂದಿರ್ಬೋದು. ಹೆಣ್ಮಕ್ಳೇ, ನಿಮ್ ಡ್ಯೂಟಿ ಏನು ಅಂತಂದ್ರೆ, ಇವತ್ತು ನಿಮ್ಗೆ ಈಗಾಗಲೇ ಬಂದ ತಕ್ಷಣ ನಮ್ಮ ಅಭ್ಯರ್ಥಿ ಅರ್ಶಿನ ಕುಂಕುಮ ಕೊಟ್ಟ, ನನಗೆ ಬಹಳ ಸಂತೋಷ ಆಯ್ತು. ನನಗೆ ಕಣ್ಣೀರು ಬಂತು, ಏನಪ್ಪ ಇಷ್ಟೊಂದು ನಮ್ಮ ಆದಿನಾರಾಯಣ ಎಷ್ಟೊಂದು ಮನಸ್ಸು ಮಾಡಿದ್ದಾರೆ ಅಂತ. ಮೊದಲು ನಾವು ಸಭೆ ಸೇರಿದಾಗ ಒಂದು ಐದು ಸಾವಿರ, ಆರು ಸಾವಿರ, ಹತ್ತು ಸಾವಿರ ನಾವು ಮಹಿಳೆಯರಿಗೆ ದೀರ್ಘ ಸುಮಂಗಲಿ ಬಲ ಮಾಡಬೇಕು ಅಂದ್ಕೊಂಡಿದ್ವಿ. ಅದು ನಡ್ತಾ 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 ಅದು ಇವತ್ತು ರಾಜೇಂದ್ರ ಗೌಡ ಹೇಳ್ದಂಗೆ ಎಪ್ಪತ್ತರಿಂದ ಒಂದು ಲಕ್ಷಕ್ಕೆ ತಲುಪಿದೆ. ಒಂದು ಲಕ್ಷ ಜನಕ್ಕೆ ಕೊಡ್ಬೇಕು ಅಂತ, ಒಂದು ಲಕ್ಷ ಜನಕ್ಕೆ ನಾವು ಕೊಡ್ಬೇಕು ಅಂತಂದ್ರೆ ಎಪ್ಪತ್ತು ಸಾವಿರದಿಂದ ಎಪ್ಪತ್ತು ಲಕ್ಷ ಕೊಡ್ಬೇಕು ಅಂತಂದ್ರೆ ನಿಮ್ಮ ಕೆಲಸ ಏನಿದೆ? ಇವೇನು ಹಳ್ಳಿಗಳಿಂದ ಬಂದಿರ್ತಿದ್ದೇವೋ ಇವತ್ತು ಇವತ್ತು ನಿಮಗೆ ನಾವು ಬಟ್ಟೆ ಕೊಡ್ತಾರೆ ನಮ್ಮ ಆದಿನಾರಾಯಣ ಅವರು. ಏನು ಒಂದೇ ಡ್ರೆಸ್ ಇಲ್ಲ ಎರಡು ಎರಡು ಡ್ರೆಸ್, ಎರಡು ಕಲರ್ ಇರುತ್ತೆ. ನೀವು ಒಂದು ಗ್ರಾಮ ಪಂಚಾಯತಿಯಿಂದ ಸುಮಾರು ಅಂದ್ರೆ ಮೂವತ್ತೈದರಿಂದ ನಲವತ್ತು ಜನ ಮಹಿಳೆ ಇರ್ತೀರಿ. ನೀವು ಒಂದು ಪ್ರತಿ ಒಂದು ಮಹಿಳೆಯರು ಕೂಡ ಐವತ್ತರಿಂದ ನೂರು, ನೂರಿಂದ ನೂರೈವತ್ತು ಕೂಡ ಕರ್ಕೊಂಡ್ಬಂದ್ರು ಕೂಡ ಅವ್ರಿಗೆ ಬಟ್ಟೆಗಳು ಕೊಡೋದಕ್ಕೆ, ಅವ್ರ ಸೀರೆ ಕೊಡೋದಕ್ಕೆ ಯಾವುದೇ ಆಗಿ ಅಡ್ಡು ಬಿಡ್ಡೂರ ಇರೋದಿಲ್ಲ. ಎಷ್ಟು ಮಹಿಳೆಯರು ಕರ್ಕೊಂಡ್ಬಂದ್ರು ಕೂಡ ನಾವು ಬಟ್ಟೆ ಕೊಡೋದಕ್ಕೆ ತಯಾರಿದ್ದಾರೆ. ಆದ್ರಿಂದ ನೀವು ಇವತ್ತು ಏನು ನಿಮಗೆ ಇನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿ ಪ್ರಕಾರ ಕರೆಸಿ ಎಲ್ಲ ಇವರೆಲ್ಲ ಮಾತಾಡಿದ ಮೇಲೆ ಡೇಟ್ ಒಂದು ಫಿಕ್ಸ್ ಮಾಡ್ತಾರೆ. ಎಂ ಜಿ ಸಿಕ್ಸ್ ಅಲ್ಲಿ ಡೇಟ್ ಫಿಕ್ಸ್ ಮಾಡ್ತಾರೆ. ಆ ಡೇಟ್ ನಮ್ಗೆ ಗೊತ್ತಿದ್ರು ಕೂಡ ನಾವ್ ಹೇಳಂಗಿಲ್ಲ. ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳ್ತಾರೆ, ಯಾವತ್ತು ನಿಮ್ದ ದೀರ್ಘ ಸುಮಂಗಲಿ ಭವ ಪ್ರೋಗ್ರಾಮ್ ಈ ಒಂಬತ್ತು ಪಂಚಾಯತಿ ಇದೆ, ಯಾವತ್ತು ಎಲ್ಲಿ ಜಾಗ ಅಂತ, ಜಾಗ ಮಾತ್ರ ಗೊತ್ತು ಎಂ ಜಿ ಸಿಕ್ಸ್ ಅಂತ. ಆ ಡೇಟ್ ಅವರು ಹೇಳ್ಬೇಕು ಅಂತೇಳಿ ಹೇಳ್ತಾ, ನೀವು ಏನು ಇವತ್ತು ಇವತ್ತಿನ ಹಳ್ಳಿಗಳಿಂದ ಇಲ್ಲಿಂದ ಹೋಗಿ ಬಟ್ಟೆಗಳು ಹೊಲಿಸ್ಕೊಂಡು, ಆ ಹೊಲಿಸ್ಕೊಂಡಿದ್ದಾದ್ಮೇಲೆ ನೀವು ಮನೆಯ ಹಳ್ಳಿಯಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಆ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಪಟ್ಟಿಯನ್ನು ಮಾಡಿ ಆ ಪಟ್ಟಿಯನ್ನ ನಮ್ಮ ಮುಖಂಡರಿಗೆ ತಲುಪಿಸಿ, ಆ ನಮ್ಮ ನಮ್ಮೂರಲ್ಲಿ ಇದೆ ನೂರೈವತ್ತರಿಂದ ನೂರ ಅರವತ್ತು ಜನ ಬರ್ತಾ ಇದ್ದಾರೆ, ಅಷ್ಟು ಜನ ನಾವು ಕರ್ಕೊಂಬರಕ್ ತಯಾರಿದ್ದೀವಿ, ನೀವು ಅಷ್ಟು ಜನ ಅಷ್ಟು ನಮಗೆ ಸೀರೆ ಕೊಡಬೇಕಾಗ್ತದೆ ಅಂತೇಳಿ ತಿಳಿಸ್ಬೇಕು ಅಂತ ಹೇಳ್ತಾ, ನೀವೆಲ್ಲರೂ ಹೋಗಿ ಬಟ್ಟೆಗಳನ್ನು ಹೊಲಿಸ್ಕೊಂಡು ಒಂದೇ ಡ್ರೆಸ್ ನಿಮ್ಮ ಗ್ರಾಮ ಪಂಚಾಯತಿ ಮಾತ್ರ ಒಂದು ಒಂದೊಂದು ಗ್ರಾಮ ಪಂಚಾಯತಿ ಒಂದೊಂದು ಕಡೆ ಕೊಡ್ಸಿರ್ತೀವಿ. ಇವಾಗ ಅಂಬಡಿಕಲ್ಲು ಅಂಬಡಿಕಲ್ ಪಂಚಾಯತಿನೇ ಬೇರೆ ಇರುತ್ತೆ, ರಾಜೇಂದ್ರಹಳ್ಳಿ ರಾಜೇಂದ್ರಹಳ್ಳಿನೇ ಬೇರೆ ಇರುತ್ತೆ. ಏನ್ ನೀವು ಆ ರಾಜೇಂದ್ರಹಳ್ಳಿ ಗ್ರಾ ಮತ್ತೆ ಬೈರ್ಕೂರ್ ಪಂಚಾಯತಿ ಅವರು ಇರ್ತೀರಿ, ನೀವು ಏನ್ ಇವತ್ತು ಬಟ್ಟೆ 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 ತಗೊಂಡೋಗಿ ಒಂದೇ ಡ್ರೆಸ್ ಇರ್ತೀರಿ, ನೀವೇ ಅವರಿಗೆ ಬಟ್ಟೆಗೆ ಕೊಡೋದು, ನೀವೇ ಅವರಿಗೆ ಅರ್ಶಿನ ಕುಂಕುಮ ಕೊಡೋದು.
ನಿಮ್ಮದೇ ಜವಾಬ್ದಾರಿ ಆಗಿರ್ತದೆ. ಅದಕ್ಕೋಸ್ಕರ ನೀವು ಬಹಳ ಹುಷಾರಾಗಿರ್ಬೇಕು, ಜಾಗೃತಿಯಿಂದ ಇದ್ದು ಕೆಲಸ ಮಾಡ್ತೀರಿ, ನಮ್ಮ ಪಕ್ಷನ ಕಟ್ತೀರಿ ಅಂತ ಹೇಳ್ಬಿಟ್ಟು ನಮ್ಮ ಆದಿನಾರಾಯಣವರು ನಿಮ್ಮ ನಂಬರ್ಗಳು ತಕ್ಕೊಳ್ಳೋದಕ್ಕೆ, ನಿಮ್ಮನ್ನ ಆ, ಗೊ- ಪರಿಚಯ ಮಾಡಿಸ್ಕೊಳ್ಳೋದಕ್ಕೆ ಸುಮಾರು ಹದಿನೈದು ದಿವಸದಿಂದ ಇಷ್ಟೊಂದು ಮಹಿಳೆಯರನ್ನ ಏನು ಇವತ್ತು ನಮ್ಗೆ ಲೆಕ್ಕ ಇದೆ, ನಮಗೆ ಇನ್ನೂರ ಇನ್ನೂರ ಎಪ್ಪತ್ತೈದರಿಂದ ಮುನ್ನೂರು ಜನ ಮಹಿಳೆಯರು ನಂಬರ್ಗಳಿದೆ ಇಲ್ಲಿ ಈ ಒಂಬತ್ತು ಪಂಚಾಯತಿಯಲ್ಲಿ ಲೀಡರ್ಸ್ ಇಲ್ಲ ಒಂದು ಮುನ್ನೂರು ಜನ ಇರ್ಬೋದು. ಇಷ್ಟು ಜನ ಕೂಡ ಕಷ್ಟಪಟ್ಟು ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿಸಬೇಕು. ನಿಮ್ಮ ಡ್ಯೂಟಿ ಏನಿದೆಯೋ ಅದನ್ನ ಹೇಳ್ಬೇಕು, ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ನಿಮ್ಮಲ್ಲಿ ಕೈ ಮುಗಿದು ನಮಸ್ಕಾರ ಮಾಡಿ ನಾನು ನಾನು ಮಾತನ್ನು ನೋಡ್ತೇನೆ. ಜೈ ಜೈ ಕರ್ನಾಟಕ, ಜೈ ಕಾಂಗ್ರೆಸ್.